ಅಂದಣ ಬೆಳೆದುದಯ ಅಂದಣ ಇಳಿದುದಯ ಹೊಂದಿದೆ ಬಬ್ರುವಾಹನ ಕಂದನ ಕಾಣುತ್ತ ಕೋಪದಿಂದ ಬಿಗಿದಪ್ಪ.
ಅಮ್ಮ ನಮೋ ನಮಃ.
ಛೀ, ಯಾರಿಗೆ ಬೇಕು ನಮಸ್ಕಾರ?
ಏನಮ್ಮ ಇದು? ಯಾವತ್ತು ಮಗನಾಥ ಬಬ್ರುವಾಹನ ಬಂದಾಗ ಓಡೋಡಿ ಬಂದು ಬಿಗಿದಪ್ಪುವವರು ನೀವು, ಮುತ್ತಿಕ್ಕುವವರು ನೀವು.
ಹ್ಮ್
ಇವತ್ತು ಸಿಟ್ಟಾಗ್ತಾ ಇದ್ದೀರಿ. ಅಂತಹ ತಪ್ಪು ಏನಾಗಿದೆ ತಾಯಿ ನನ್ನಿಂದ? ಯಾಕೆ ಸಿಟ್ಟು?
ಮಗನೇ ಬಾಕಂದ
ಅಮ್ಮ
ಮಗನೇ
ಮಗನೇ
ಮಗನೇ ನೀ ಮತಿಗೇಟು ನಡೆವರೆ ಆ ಮಗನೇ ನೀ ಮತಿಗೇಟು ನಡೆವರೆ ಕುಂತಿ ಮಗನಾವಾಜಿಯ ಕಟ್ಟಿ ತಡೆವರೆ
ಏನು ತಾಯಿ?
ಕುಂತಿ ಮಗನ ವಾಜಿಯ ಕಟ್ಟಿ ತಡೆವಾರೆ. ಸೊಗಸೆ ಸಿಂಹನೊಡನೆ ವೃಷಭಗೆ ಸೊಗಸೆ ಸಿಂಹನೊಡನೆ ವೃಷಭಗೆ ಹಾಗೆ ಮಿಗುವರಿದರೆ ಬದುಕುವುದೇಗೆ, ಹಾಗೆ ಮಿಗುವರಿದರೆ ಬದುಕುವುದೇಗೆ. ಮಗನೇ ನೀ ಮತಿಗೆಟ್ಟು ನಡೆವರೆ ಕುಂತಿ ಮಗನವಾದಿಯ ಕಟ್ಟಿ ತಡೆವರೆ ಮಗನೇ.
ಮಗನೇ, ಒಮ್ಮೆಲೆ ಕೋಪಗೊಂಡು ನಿನಗೆ ಬೈಯುವುದಕ್ಕೆ ಮುಂದಾಗಿದ್ದು ಸತ್ಯ.
ಜನನಿ, ಆ ಹೌದಮ್ಮ.
ಆದರೆ ನೀ ಮಾಡಿದ ಕಾರ್ಯ ಎನ್ನುವುದು ಹಾಕಿ ಹಾಗೆ ಕೋಪಗೊಳ್ಳುವ ಹಾಗಾಯಿತು ಮಗ.
ಹ್ಮ್ ಆ ಅಂತಹದ್ದು ಏನು ಮಾಡಿದ್ದೇನೆ ತಾಯಿ?
ನಾ ಹೆತ್ತ ಮಗ ನಿನ್ನ ಮೇಲೆ ಕೋಪ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಉಂಟೆ?
ಹೌದು. ಹ್ಮ್ ಹ್ಮ್ ಆ
ಇಲ್ಲವೇ ಇಲ್ಲ. ನೀ ಗೈದಂತ ಕಾರ್ಯ ಎನ್ನುವುದು ಹೀಗೆ ಸಿಟ್ಟು ಬರುವ ಹಾಗೆ ಆಯಿತು.
ಹ್ಮ್ ಅಂದರೆ ಅಮ್ಮ ಯಾಕಮ್ಮ?
ಮಗನೇ, ಏನೋ ಇದು? ನನ್ನ ಮಗ ಬಬ್ರುವಾಹನ ಮತಿವಂತ ಅಂತ ಭಾವಿಸಿದವಳು.
ಆ ಮಣಿಪುರದಲ್ಲಿ ಪ್ರತಿಯೊಬ್ಬರು ಆಡುವಂತಹ ಮಾತು
ಹೌದು ಮಗನೇ, ಆದ್ರೆ ಈಗ ಅರ್ಥ ಆಯಿತು.
ಏನು?
ಮಗನೇ, ನೀ ಮತಿಗೆಟ್ಟು ನಡೆವರೆ
ಮತಿಹೀನನಾಗಿ ವರ್ತಿಸಿದ್ದೇನೆ.
ಅಲ್ಲದೆ ಮತ್ತೇನು ಮಗ?
ಎಲ್ಲಿ ತಾಯಿ?
ಮೇಧದ ಹಯವೊಂದು ಬಂತ ಇಲ್ಲಿಗೆ, ಅದನ್ನ ಬಂಧಿಸಿದೆಯಾ?
ಹೌದಮ್ಮ, ಸತ್ಯ ತಾಯಿ.
ಕೇಳಿದ್ಯಾ?
ಏನು ಎನ್ನುವುದಾಗಿ
ಕಟ್ಟುವ ಪೂರ್ವದಲ್ಲಿ ಬಂದು ಕೇಳಿದೆಯಾ?
ಕೇಳಲಿಲ್ಲ ತಾಯಿ.
ಇಲ್ಲ ತಾನೆ.
ಓ, ನಿಮಗೆ ಯಾಕೆ ಸಿಟ್ಟು ಅಂತ ನನಗೆ ಗೊತ್ತಾಗಿದೆ.
ಏನು?
ಈಗಾಗಲೇ ಕುದುರೆ ಕಟ್ಟಿದವನು ನಾನು, ಯುದ್ಧಕ್ಕೆ ಇನ್ನೂ ಹೋಗಲಿಲ್ಲ ಎಂಬ ಕಾರಣಕ್ಕಾಗಿ ಸಿಟ್ಟಲ್ವೇ ತಾಯಿ?
ಹ್ಮ್
ಹೋಗುತ್ತೇನೆ ಸೂರ್.
ಏನ ನಾನು ಹೇಳಿದೆನಾ ಯುದ್ಧಕ್ಕೆ ಹೋಗಲಿಲ್ಲ ಅಂತ ಸಿಟ್ಟು ಬಂದಿದೆ ಅಂತ ಹೇಳಿ?
ಇಲ್ಲ. ಮತ್ತೆ
ಹಾಗೆ ಹೋಗುವುದಿದ್ರೆ ನಾನು ಬಂದು ತಡಿತಾ ಇದ್ದೇನೆ ಇಲ್ಲಿ.
ಇಲ್ಲಮ್ಮ.
ಯಾಕೆ ಹೇಳಿದೆ?
ಯಾಕೆ?
ನೀನು ಕೇಳಲು ಇಲ್ಲ ಬಂಧಿಸುವಾಗ.
ಹ್ಮ್ ಅಂದ್ರೆ
ಸೊಗಸೇನು? ನಾವು ವೈರವನ್ನ ಕಟ್ಟಿಕೊಳ್ಳ ಕಟ್ಟಿಕೊಳ್ಳುವುದು ಯಾರಲ್ಲೇ ಎನ್ನುವುದು ಮುಖ್ಯ.
ಆ ಹ್ಮ್
ಸೊಗಸೆ ಸಿಂಹದ ಕೂಡೆ ಋಷಭಗೆ. ಸಿಂಹವನ್ನ ಸಾಮಾನ್ಯ ಒಂದು ಋಷಭ ಕೆಣಕುವುದಕ್ಕೆ ಮುಂದಾದ್ರೆ ಗೆಲ್ಲುವುದಕ್ಕೆ ಸಾಧ್ಯ ಉಂಟೇನು?
ಆ ಆ ಆ ಸಾಧ್ಯವೇ ಇಲ್ಲ. ನಿಮ್ಮ ಮಾತಿಂದ ಅರ್ಥ ಮಾಡಿಕೊಂಡೆ.
ಹೇಗೆ?
ಸಿಂಹದ ಮರಿ ಸದೃಶನಾದಂತಹ ನನ್ನಲ್ಲಿ ಆ ಮುದಿ ವೃಷಭ ಪಾರ್ಥ ಬಂದರೆ ಅವನಿಗೆ ಗೆಲುವು ಬರುವುದಕ್ಕೆ ಸಾಧ್ಯ?
ಯಾ ಯಾರಿಗೆ ಮುದುಕ ಅಂತ ಹೇಳಿದ್ದೀನು? ಯಾರಿಗೆ ಮುದುಕ ಅಂತ ಹೇಳಿದ್ದು? ಆ ಮುದಿ ಋಷಭ ಅಂತ ಹೇಳಿ ನಾನು ನಿನಗೆ, ಅವರಿಗೆಲ್ಲ ಹೇಳ್ಬೇಡ ಮುದಿ ಋಷಭ ಅಂತ ಹೇಳಿ.
ಪಾರ್ಥನಿ
ಏನು ಅವರಿಗೆ ಮುದುಕ ಅಂತ ಹೇಳುವುದಿವ?
ನನಗ ಯಾಕೆ ಸಿಟ್ಟಾಗ್ತೀರಿ ಅಮ್ಮ?
ಯಾಕೆ ಸಿಟ್ಟಾಗಿದೆ ಮತ್ತೆ? ನಾನು ನಿನಗೆ ಹೇಳಿದ್ದು ಸಿಂಹ ಸದೃಶ ಅವರು ಪಾರ್ಥದೇವರು.
ಓಹೋ.
ಸಾಮಾನ್ಯ ಋಷಭ ನೀನು, ಅವರನ್ನ ಕೆಣಕಿದ್ರೆ ಗೆಲ್ಲುವುದಕ್ಕೆ ಸಾಧ್ಯ ಉಂಟೇನೆ?
ಆ ಹ್ಮ್ ಹಾ ಹಾ ಹಾ.
ಮಗು, ನಾನು ಆಶಿಸಿದ್ದೆ ಹೇಗೆ ನಿನ್ನನ್ನ ಪಡೆದಿದ್ದು ಹೇಗಾಯ್ತು ಬಲ್ಲಯ್ಯ?
ಅಮ್ಮ, ಹ್ಮ್ ಹೇಗೆ ಹೇಗಾಯ್ತು?
ಹಿಂದಿನ ಘಟನೆಯೊಂದೇ ನೆನಪಾಗ್ತಾ ಇದೆ
ಏ
ವಾರಿದಿ ಮತಿಸೆ ಅಮೃತಕ್ಕಾಗಿ ಆ ವಾರಿದೆ ಮತಿಸೆ ಅಮೃತಕ್ಕಾಗಿ ವಿಷ ತೋರಿದಂತೆ ಪುಟ್ಟಿದೆ ಕಂದ, ವಿಷ ತೋರಿದಂತೆ ಪುಟ್ಟಿದೆ ಕಂದ. ವೀರಾರ್ಜುನನ ವೈಭವದಿಂದ ಕರೆದ, ವೀರಾರ್ಜುನನ ವೈಭವದಿಂದ ಕರೆ ತಾರಲು ನಿನಗೆ ಒಳ್ಳಿತು ಕಂದ. ಆ.
ಮಗನೇ.
ಅಮ್ಮ,
ಪಾಂಡವರು ಪೂಜಿಸಿ ಬಿಟ್ಟಿರುವಂತಹ ಮೇಧದ ಹಯ ಇಲ್ಲಿವರೆಗೆ ಬಂದಿದೆ.
ಆ ಹ್ಮ್
ಅದನ್ನ ನೀನು ಬಂಧಿಸುವಲ್ಲಿ ಮತಿಗೆಟ್ಟತನ ಆಯಿತು ಮಗ.
ಆ
ಅವರ ಯೋಗ್ಯತೆಯನ್ನ ಅರಿಯದೆ ಬಂಧಿಸುವುದಕ್ಕೆ ಮುಂದಾದವ ನೀನು ಮಗನೇ.
ಹಾ ಅಮ್ಮ, ಹೇಗೆ?
ನಾನು ಆಶಿಸಿದ್ದು ಹೇಗೆ? ನನ್ನ ಮಗನನ್ನ ಪಡೆದಿದ್ದು ಅಮೃತ ಸದೃಶವಾಯಿತು ಎನ್ನುವ ಹಾಗೆ.
ಹ್ಮ್ ಹಾಗೆ ಅಲ್ವೇ?
ಈ ಹಿಂದೊಮ್ಮೆ ದೇವತೆಗಳು ದಾನವರು ಸಮುದ್ರವನ್ನ ಮಥಿಸಿದ್ರಂತೆ.
ಹ್ಮ್ ಆ ಹ್ಮ್
ಅದಕ್ಕೆ ಅಮೃತ ಮಥನ ಎಂದೇ ಹೆಸರಾಯಿತು.
ಆ
ಅಮೃತವನ್ನ ಪಡೆಯಲೋಸುಗ.
ಹ್ಮ್ ಆ
ಆದರೆ ಮೊದಲು ಹುಟ್ಟಿದ್ದೇನು ಬಲ್ಲೆಯ?
ಹ್ಮ್ ಹೌದಮ್ಮ.
ಹಾಲಾಹಲ ವಿಷ ಹುಟ್ಟಿತು.
ಆ
ಆ ರೀತಿಯಲ್ಲಿ ವಿಷದೋಪಾದಿಯಲ್ಲಿ ಹುಟ್ಟಿಬಿಟ್ಟೆಯಲ್ಲೋ.
ತಪ್ಪಾಯ್ತು ತಾಯಿ ನೀವು ಆಡಿದ್ದು.
ಏನು?
ಮೊದಲು ಹುಟ್ಟಿದವ ಪಾರ್ಥ, ಅಲ್ಲಿ ಶರದಿಯಲ್ಲಿ ಹುಟ್ಟಿದ್ದು ಮೊದಲು ವಿಷ.
ಹ್ಮ್
ಆ ಪಾರ್ಥ ವಿಷ, ನಾನು ಅಮೃತ.
ಕೆನ್ನೆ ಬಾರಿಸ್ತೇನೆ ಈಗ ಅವ್ರಿಗೆ ಮತ್ತೇನಾದ್ರೂ ಹೇಳಿದ್ರೆ.
ಏನ ಎಲ್ಲ ಅವರಿಗೆ ತಾಯಿಸಿ ಹೇಳುದ ನೀನು?
ನನಗೆ ನೀವು ಹೇಳುವುದ ಅಮ್ಮ?
ಜೋರಾಗ್ಬಿಟ್ಟೆ ಅಲ್ಲ ನೀನು? ಏನು?
ನನಗೆ ಆಶ್ಚರ್ಯ ಮತ್ತೇನು ಅಲ್ಲ.
ಹ ಎಲ್ಲಿ ನಾನು ಹೇಳು ಯಾಕೆ?
ಮಾತು ಆ
ಅವ ಸಾಮಾನ್ಯ ಬಲ ಅಂತಲ್ಲ, ಮೂರು ಲೋಕದ ಗಂಡು ಎನ್ನುವ ನೆಗಳತೆಗೆ ಪಾತ್ರರಾದವರು.
ಆ ಆ ಹ್ಮ್ ಆ ಹ್ಮ್
ಅಂತ ಸಾಹಸಿ, ಸೋಲಿಲ್ಲದ ಸರದಾರ, ಕಟ್ಟಾಳು ನರ ಮೂರು ಲೋಕಕ್ಕೆ, ಪಾತಾಳ ಸುರನೆಲೆಯ ಭೂತಳದ ಪಟುಭಟರ ರ್ವಾತದೊಳ ಗೆಲ್ಮಯಂ ಸಾಧಿಸಿದ ಭೂತನಾಥ ಪ್ರೀತ ಪಾರ್ಥ ದೇವರು.
ಹ್ಮ್ ಆ ಹ್ಮ್ ಹ್ಮ್ ಹ್ಮ್
ಅಂತವರನ್ನ ಕೆಣಕಿದ್ರೆ ಬದುಕುವುದಕ್ಕೆ ಸಾಧ್ಯ ಉಂಟೇನೋ?
ಅಮ್ಮ, ನೀವಾಡಿದ ಮಾತು ಕೇಳಿದಾಗ ನನಗೆ ಆಶ್ಚರ್ಯವಾಗುತ್ತಾ ಉಂಟು.
ಹ್ಮ್ ಹ್ಮ್
ಆ ಪಾರ್ಥನನ್ನ ವಿರೋಧಿಯ ಸ್ಥಾನದಲ್ಲಿದ್ದವ, ಆದರೆ ಮಗನ ಎದುರಿನಲ್ಲಿ ವಿರೋಧಿಯನ್ನ ನಾನಾ ಪರಿಯಲ್ಲಿ ಹೊಗಳ್ತೀರಿ ಅಂತಾದರೆ ಮಗನ ಧೈರ್ಯಕ್ಕೊಂದು ಹಾಗೆ ಮಾಡ್ತಾ ಇದ್ದೀರಿ ಎನ್ನುವುದು ಅರ್ಥವಾಗುತ್ತಾ ಉಂಟು.
ಹ್ಮ್ ಹ್ಮ್ ಹ್ಮ್
ಅಷ್ಟು ಮಾತ್ರ ಅಲ್ಲ, ಮಾತು ಮಾತಿಗೂ ಪಾರ್ಥದೇವರು ಪಾರ್ಥದೇವರು ಎನ್ನುವುದಾಗಿ ಆಡ್ತಾ ಇದ್ದೀರಿ.
ಹ್ಮ್ ಹ್ಮ್
ಪರ ಸ್ತ್ರೀಯಾದವಳು ಪರಪುರುಷನ್ನ ಯಾವ ಕಾರಣಕ್ಕೂ ಹೊಗಳಬಾರದು, ದೇವರು ಎನ್ನುವುದಾಗಿ ಆಡಬಾರದಂತೆ.
ಹ್ಮ್
ಆದರೆ ನೀವು ಈ ರೀತಿಯಾಗಿ ವರ್ತಿಸ್ತಾ ಇದ್ದೀರಿ ಯಾಕಮ್ಮ?
ಅವರು ಅನ್ಯರಲ್ವೋ?
ಮತ್ತೆ ಪಾರ್ಥ ಅಮ್ಮ,
ನಿನ್ನ ಅಪ್ಪ ಮಗನೇ, ನಿನ್ನ ಅಪ್ಪ.
ತಪ್ಪ ಪಾಲಿಸಿ ಗೊಂಬ ಎಲೆ ತಾಯೋ, ತಪ್ಪ ಪಾಲಿಸಿ ಗೊಂಬ ಎಲೆ ತಾಯೇ, ಎನ್ನ ಅಪ್ಪನಂದರಿಯದಾದೆ ಎಲೆ ತಾಯೇ, ಎನ್ನ ಅಪ್ಪನೆಂದರಿಯದಾದೆ ಎಲೆ ತಾಯೇ. ಕ್ಷತ್ರಿಯ ಪಂಥಕ್ಕಾಗಿನ ಎಲೆ ತಾಯೇ, ಕೃಷ್ಣ ಮಿತ್ರನವಾಗಿಯ ತದೆತೆ ಎಲೆ ತಾಯೇ. ಆ
ಮತ್ತೊಮ್ಮೆ ವಂದಿಸಿಕೊಳ್ತಾ ಇದ್ದೇನೆ ತಾಯಿ.
ಹ್ಮ್
ತಪ್ಪ ಪಾಲಿಸಿಕೊಂಬೆ ಎಲೆ ತಾಯಿ, ಎನ್ನ ಅಪ್ಪನೆಂದು ತಿಳಿಯದಾದೆ ಎಲೆ ತಾಯಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿಯವರೆಗಾಗಿ ಪಾರ್ಥ ಮಹಾಶಯರು ನನ್ನ ತಂದೆ ಇರುವಂತಹ ವಿಚಾರವನ್ನ ತಿಳಿದವನು ನಾನಲ್ಲ.
ಹ್ಮ್
ನೀವಾಗಿ ಹೇಳಲಿಲ್ಲ, ನಾನಾಗಿ ಕೇಳಲಿಲ್ಲ.
ಹ್ಮ್ ಕಾಲ ಬರಲಿ, ಸಮಯ ಬಂದಾಗ ಹೇಳ್ತೇನೆ ಅಂತ ನಾನೇ ಆಡಿದೆ.
ಆದರೆ ಇಂದು ಆ ಕಾಲ ಬಂದಿದೆ ಎಂಬಲ್ಲಿಗೆ ನನಗೆ ಸಂತೋಷವಾಗುತ್ತಾ ಉಂಟು.
ಹ್ಮ್
ಮೂರು ಲೋಕದ ಗಂಡ ಪಾರ್ಥನನ್ನ ತಂದೆ ಎನ್ನುವುದಾಗಿ ಆಡಿದಾಗ ಮನಸ್ಸಿಗೆ ಬಹಳಷ್ಟು ಸಂತೋಷವಾಗಿದ್ದು ಸತ್ಯ.
ಹ್ಮ್ ಹ್ಮ್
ನಾನು ಮಾಡಿರುವಂಥ ತಪ್ಪನ್ನು ಒಪ್ಪಿಕೊಂಡಿದ್ದು ಸತ್ಯ.
ಹ್ಮ್ ಏನು?
ಆದರೆ ಒಂದು ಸಂಶಯ ತಾಯಿ, ತಪ್ಪಾಗಿ ಭಾವಿಸಬಾರದು.
ಅಲ್ಲ, ಯಾಕೆ ಮತ್ತೆ ಅಶ್ವವನ್ನು ಕಟ್ಟಿದ್ದು ನೀನು?
ಕಾರಣ ಉಂಟು.
ಏನು?
ಅಶ್ವಕಟ್ಟುವ ಉದ್ದೇಶ ಕ್ಷಾತ್ರಿಯ ಪಂಥಕ್ಕೋಸ್ಕರವಾಗಿ, ಕ್ಷಾತ್ರಿಯೋತ್ತವಾದ ವಿದ್ಯೆಯನ್ನು ಕಲಿತ ಕಾರಣ ಕುದುರೆಯನ್ನ ಕಟ್ಟಿದ್ದೇನೆ.
ಹಾ ಹ್ಮ್ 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 ಹ್ಮ್
ಹಾಗಂತ ಕುದುರೆ ಕಟ್ಟಿದ್ದು ಈಗ ನನ್ನ ಪಾಲಿಗೆ ತಪ್ಪು ಎನ್ನುವುದು ಅರ್ಥವಾಗಿದೆ.
ಹ್ಮ್
ಆದರೆ ಒಂದು ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿದೆ.
ಏನು?
ಬೇರೇನೂ ಅಲ್ಲ, ಮಾತೆಯಾದವಳು ಮಕ್ಕಳಲ್ಲಿ ಯಾವ ಕಾರಣಕ್ಕೂ ಸುಳ್ಳನ್ನಾಡುವವರಲ್ಲವಂತೆ.
ಹ್ಮ್ ಹ್ಮ್ ಹ್ಮ್
ಮಾತೆಯಾದವಳ ಮೇಲೆ ಮಕ್ಕಳಾದವರು ಸಂಶಯವನ್ನು ಪಡಬಾರದಂತೆ.
ಹಾ
ನಾನು ಸಂಶಯಪಟ್ಟು ಈ ರೀತಿ ಪ್ರಶ್ನೆ ಕೇಳಿದ್ದಲ್ಲ, ಜಿಜ್ಞಾಸೆ ಇದ್ದ ಕಾರಣ ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ.
ಹ್ಮ್ ಹ್ಮ್ ವಿಚಾರವನ್ನ ಕೇಳಿ ತಿಳಿಯಲೇಬೇಕು.
ಎಲ್ಲಿಯ ಹಸ್ತಿನಾವತಿ, ಎಲ್ಲಿಯ ಮಣಿಪುರ, ಎಲ್ಲಿಯ ಪಾರ್ಥ, ಎಲ್ಲಿಯ ನೀವು?
ಹ್ಮ್ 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 ಹ್ಮ್
ನಿಮಗೂ ಅವರಿಗೂ ಸಂಬಂಧ ಹೇಗಮ್ಮ?
ಕಾರಣ ಉಂಟು ಮಗನೇ.
ಕಂದ ಕೇಳಲು ಪಾರ್ಥ ಅಂದು ತೀರ್ಥಯಾತ್ರೆಗೆ ಕಂದ ಕೇಳಲು ಪಾರ್ಥನೊಂದು ತೀರ್ಥಯಾತ್ರೆಗೆ ಬಂದು ಕೂಡಿದ ನೆನ್ನ ಮಿಂದಾರು ದಿವಸ, ಬಂದು ಕೂಡಿದ ನೆನ್ನ ಮಿಂದಾರು ದಿವಸ. ಇಂದು ಕುಲಜ ಒಲಿದೊಂದು ಗರ್ಭವತಾವೆ, ಇಂದು ಕುಲಜ ಒಲಿದೊಂದು ಗರ್ಭವತಾಳ್ದೆ, ತಂದೆಗೊಪ್ಪಿತು ರಾಜ್ಯವೆಂದಳ ಜನನಿ, ತಂದೆಗೊಪ್ಪಿತು ರಾಜ್ಯ ಎಂದಳ ಜನನಿ. ಕಂದ ಕೇಳಲು ಪಾರ್ಥನೊಂದು ತೀರ್ಥಯಾತ್ರೆಗೆ ಬಂದು ಕೂಡಿದನೆಲ್ಲ ಮಿಂದಾರು ದಿವಸ ಕಂದ.
ಮಗನೇ, ಇಂಥ ವಿಚಾರವನ್ನ ಕೇಳಿ ಸರಿಯಾಗಿ ತಿಳಿದುಕೊಳ್ಳಬೇಕಾದ್ದು ನಿನ್ನ ಹೊಣೆ.
ಅಮ್ಮ, ಆ ಹ್ಮ್ ಆ ಹ್ಮ್
ನೀ ಕೇಳದೇ ಇದ್ರೂ ಸರಿಯಾದ ಸಲಹೆಯನ್ನು ಕೊಟ್ಟು ಹೇಳ್ತಾ ಇದ್ದೆ ನಾನು.
ಆಹಾ ಅಮ್ಮ, ಹ್ಮ್ ಆ ಹ್ಮ್ ಹೌದಾ?
ಮಗ, ಹಾಗಿದ್ರೆ ಪಾರ್ಥದೇವರು ನಿನಗ ಅಪ್ಪ ಹೇಗೆ, ನಾನೆಂದು ವರಿಸಿದೆ? ಬಹಳ ದೊಡ್ಡ ಕತೆ ಮಗ. ಹಾ ಹ್ಮ್ ಪಂಚ ಪಾಂಡವರಿಗೆ ಒಬ್ಬಳು ಮಡದಿ ಇದ್ಲು, ದ್ರೌಪದಿ ಎಂದು.
ಬಹಳ ದೊಡ್ಡದ. ಹ್ಮ್ ಹ್ಮ್ ಆ ಹ್ಮ್ ಆ
ಐವರೊಂದಿಗೆ ಓರ್ವಳು ಸಂಸಾರ ಮಾಡುವುದು ಬಹಳ ಕಷ್ಟ.
ಹ್ಮ್ ಆ ಯಾಕೆ?
ಯಾಕೆ ಬಲ್ಲಯ್ಯ? ಅಣ್ಣ ತಮ್ಮಂದಿರಲ್ಲೇ ವೈಷಮ್ಯ ಬರಬಾರದು ಎಂಬ ಕಾರಣಕ್ಕಾಗಿ ಮುನಿಶ್ರೇಷ್ಠರ ಅಂಬೋಣದಂತೆ ವರುಷಕ್ಕೊಬ್ಬೊಬ್ಬರೊಂದಿಗೆ ಬಾಳ್ವೆಯನ್ನ ಮಾಡಬೇಕು.
ಆ ಆ ಹ್ಮ್ ಹಾ
ಒಬ್ಬರ ಜೊತೆ ಇರುವಾಗ ಅವರ ಏಕಾಂತವನ್ನ ಮತ್ತೊಬ್ಬರು ಪರಿಕಿಸಬಾರದು.
ಹ್ಮ್ ಹ್ಮ್ ಆ ಹ್ಮ್ ಓಹೋ ಹ್ಮ್
ಹಾಗೆ ಪರಿಕಿಸಿದ್ರೆ ಅದು ದೋಷ. ಆ ದೋಷ ನಿವಾರಣೆಗೆ ತೀರ್ಥಕ್ಷೇತ್ರಕ್ಕೆ ಹೋಗಬೇಕು.
ಆ ಹ್ಮ್ ಆ ಹ್ಮ್ ಆ ಹ್ಮ್
ಮೊದಲೇ ಆದ ಮಾತುಗಳಿದು. ಹಾಗೆಯೇ ಒಂದು ದಿನ ಬ್ರಾಹ್ಮಣರ ಕೇರಿಗೆ ಚೋರರು ನುಗ್ಗಿ ಬ್ರಾಹ್ಮಣರ ಸಂಪತ್ತನ್ನು ದೋಚಿಕೊಂಡು ಹೋಗ್ತಾ ಇದ್ರಂತೆ.
ಹ್ಮ್ ಆ ಹ್ಮ್
ಅಷ್ಟೊತ್ತಿಗೆ ಬ್ರಾಹ್ಮಣರೆಲ್ಲವರು ಬಂದು ಪಾರ್ಥದೇವರಿಗೆ ದೂರಿತ್ರು.
ಆ ಹ್ಮ್
ಅವರು ಯೋಚನೆ ಮಾಡಲಿಲ್ಲ, ನೇರವಾಗಿ ಆಯುಧಗಾರಕ್ಕೆ ಬಂದು ತನ್ನ ಆಯುಧವನ್ನ ಧರಿಸಿ ಚೋರರನ್ನ ಬಡಿದು ಬ್ರಾಹ್ಮಣರ ಸಂಪತ್ತನ್ನ ಮರಳಿಸಿದ್ರು.
ಆ ಹ್ಮ್ ಆ ಆಹಾ
ಆಮೇಲೆ ಯೋಚನೆ ಮಾಡಿದ್ರು, ನಾನು ಆಯುಧ ಶಾಲೆಗೆ ಎಲ್ಲಿಂದ ಹೋದೆ ಎಂದು.
ಹ್ಮ್ ಆ ಹ್ಮ್
ಅಷ್ಟೊತ್ತಿಗೆ ಧರ್ಮರಾಯರು ದ್ರೌಪದಿ ದೇವಿ ಏಕಾಂತದಲ್ಲಿ ಇದ್ದಿದ್ರಂತೆ.
ಆ ಓಹೋ ಆ
ನೋಡದೇ ಇದ್ರು ಆ ಬಾಧೆ ತಟ್ಟಬಾರದಲ್ಲ, ಸಂಶಯ ಉಳಿಯಬಾರದಲ್ಲ, ಆ ಕಾರಣಕ್ಕಾಗಿ ತೀರ್ಥಕ್ಷೇತ್ರಕ್ಕೆ ಹೊರಟು ಬಂದ್ರು.
ಹ್ಮ್ ಆ ಹ್ಮ್ ಹಾ
ಹಲವು ಕ್ಷೇತ್ರವನ್ನು ಪ್ರವೇಶಿಸಿ ನಮ್ಮ ಮಣಿನಗರಕ್ಕೆ ಬಂದ್ರು.
ಹ್ಮ್ ಆ
ಮಣಿ ನಗರದ ಉಪವನದಲ್ಲಿ ತಂಗಿದ್ದಾಗ ನಾನು ಉಪವನಕ್ಕೆ ಹೋಗಿದ್ದೆ.
ಹ್ಮ್ ಆ
ಪರಸ್ಪರ ಪರಿಚಯ ಆಯಿತು. ಪರಿಚಯ ಎನ್ನುವುದು ಪ್ರೀತಿಗೆ ತಿರುಗಿತು.
ಹ್ಮ್ ಹ್ಮ್
ತಂದೆಯ ಆಣತಿಯಂತೆ ಈರುವರಿಗೂ ಮದುವೆಯೂ ಆಯಿತು.
ಆ
ಕೆಲವು ಸಮಯದವರೆಗೆ ಈ ಮಣಿಪುರದಲ್ಲೇ ಉಳಿದರು.
ಹ್ಮ್
ಅದರ ಪರಿಣಾಮ ನಾನು ಗರ್ಭಿಣಿಯಾದೆ.
ಆ
ಆಮೇಲೆ ಅವರು ಮುಂದೆ ತೀರ್ಥಕ್ಷೇತ್ರಕ್ಕೆ ಹೋಗಬೇಕಾದವರ ಹೊಣೆ.
ಹ್ಮ್
ಅಂತೆಯೇ ನನ್ನ ನಗಲಿ ಹೋದ್ರು.
ಹ್ಮ್
ಅಂದು ನಾನು ನಿನಗೆ ಜನ್ಮವ ನಿತ್ಯ ಮಗ.
ಮಗನೇ, ಈಗ ಮಾಡಬೇಕಾದ್ದು ನೀನಿಷ್ಟೇ.
ಅಮ್ಮ, ಆ ಹ್ಮ್
ನೇರವಾಗಿ ಪಾರ್ಥದೇವರ ಬಳಿಗೆ ಹೋಗು, ಕಪ್ಪ ಕಾಣಿಕೆಯನ್ನು ಅವರಿಗೆ ಒಪ್ಪಿಸು.
ಆ ಹ್ಮ್
ಕಟ್ ಬಂಧಿಸಿದ ಒಂದಶ್ವ ಏನು, ಸಾವಿರ ಸಾವಿರ ಅಶ್ವಗಳನ್ನು ಅವರಿಗೆ ಒಪ್ಪಿಸಿ.
ಆ ಹ್ಮ್ ಆ ಹ್ಮ್
ಅಶ್ವಗಳಲ್ಲ, ಈ ಮಣಿಪುರವನ್ನೇ ಪಾರ್ಥದೇವರ ಪದಕ್ಕೊಪ್ಪಿಸಿ ನಾನೇ ನಿಮ್ಮ ಮಗ ಎನ್ನುವಾಗ ಆಡು ಮಗನೇ.
ಹ್ಮ್ ಆಗಲಿ ಅಮ್ಮ, ಯೋಚನೆ ಮಾಡುವಂತ ಅಗತ್ಯವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮಾಡುವಂತಹ ತಪ್ಪಿಗೆ ತಪ್ಪೊಪ್ಪಿಕೊಳ್ಳುವ ಮುಖೇನವಾಗಿ ಅವರನ್ನ ಆದರಿಂದ ಇಲ್ಲಿವರೆಗಾಗಿ ಕರೆತರ್ತೇನೆ.
ಹ್ಮ್
ಸ್ವಾಗತಿಸುವ ಸಿದ್ಧತೆ ನೀವು ಮಾಡಿಕೊಳ್ಳಿ.
ಒಂದು ವೇಳೆ ನಮ್ದಿದ್ರೆ ಹೇಳಿ ನೀನು.
ಆದರೆ ಒಂದು ಆಶ್ಚರ್ಯವಾಗುತ್ತಾ ಉಂಟು, ನಾನು ಅವರಲ್ಲಿ ಹೋಗಿ ಹೇಳಬಹುದು ವಿಚಾರವನ್ನ, ಅವರೆಲ್ಲಿಯಾದರೂ ಒಪ್ಪದೇ ಹೋದ್ರು ಅಂತ ಆದರೆ ಯಾರು ಕಳಿಸಿದ್ದು?
ಏನು? ಹ್ಮ್ ಹ್ಮ್ ಅಮ್ಮ ಚಿತ್ರಾಂಗದ ದೇವಿ ಅಂತ ಹೇಳು, ಆವಾಗ ಒಪ್ತಾರೆ.
ಆಗಲಿ ಅಮ್ಮ.
ಇನ್ನೂ ಒಂದು ಮಾತು ಹೇಳಬೇಕಿದ್ರೆ ನನ್ನನ್ನು ಸಲಹಿದವಳು ಉಲೂಪಿ ಅಂತ ಹೇಳು, ತಕ್ಷಣ ನೆನಪಾಗುತ್ತದೆ.
ಏನು ಆಗ ಅವರಿಗೆ ಅರ್ಥವಾಗ್ತದೆ.
ಅಪ್ಪ ಮಗ ಇಬ್ಬರು ಒಟ್ಟಾಗಿ ಬರುವ ಚಂದವನ್ನ ಅರಮನೆಯ ಉಪ್ಪರಿಗೆಯಲ್ಲಿ ಬಂಗಾರದ ಹರಿವಾಣದಲ್ಲಿ ಆರತಿಯನ್ನ ಹಿಡಿದು ಕಾಯ್ತಾ ಇರ್ತೇನೆ. ಅಪ್ಪ ಮಗ ಇಬ್ರು ಒಟ್ಟಾಗಿ ಬನ್ನಿ.
ನಮ್ಮ ನಿರೀಕ್ಷೆಯಲ್ಲಿ ನೀವಿರಿ.
ಆಯ್ತು ಮಗನೇ.
ಮಾತೆಯ ಮಾತು ಕೇಳಿದಾಗ ಮನಸ್ಸಿಗೆ ಮುದವಾಗಿದ್ದು ಸತ್ಯ.
ಹ್ಮ್
ಆದರೆ ಮಾತಾಡಲೇಬೇಕಾದವರೊಬ್ಬರಿದ್ದಾರೆ, ಮಂತ್ರಿ ಶೇಖರ.
ಹೌದು.
ಯಾರಲ್ಲಿ ಮಂತ್ರಿಗಳನ್ನು ಬರಲಿ.